ರಾಜ್ಯದಲ್ಲಿ ಮಹಿಳೆಯರು ಸಂಸತ್ನ ಮಂತ್ರಿಗಳಾಗಲು ಇಚ್ಛಿಸಿದ್ದಾರೆ. ಇದೇ ಕಾರಣಕ್ಕೆ ಸರ್ವ ಮಹಿಳಾ ಸಂಸತ್ ಅಧಿವೇಶನವನ್ನ 2025ರ ಜನವರಿ 10, 11 ಹಾಗೂ 12ರಂದು ಆಯೋಜಿಸಿದ್ದೇವೆ ಎಂದು ಜೆಸಿಐ ಮುಖ್ಯ ತರಬೇತುದಾರರಾದ ಎಸ್ವಿ ಶಾಸ್ತ್ರಿ ತಿಳಿಸಿದರು. ಈ ಅಧಿವೇಶನಕ್ಕೆ ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಸಚಿವ ಕುಮಾರಸ್ವಾಮಿ ಸೇರಿದಂತೆ ಇನ್ನಿತರ ಪ್ರಮುಖ ರಾಜಕೀಯ ನಾಯಕರು ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ಈ ಅಧಿವೇಶನದಲ್ಲಿ 56 ಮಹಿಳೆಯರಿಗೆ ಮಂತ್ರಿ ಸ್ಥಾನವನ್ನ ನೀಡಿದ್ದು, ಸುಮಾರು 12 ಪಕ್ಷಗಳು ಈ ಸಂಸತ್ ಅಧಿವೇಶನದಲ್ಲಿ ವಾದ ಪ್ರತಿವಾದ ಮಾಡಲಿದೆ ಎಂದು ತಿಳಿಸಿದರು. ಸುಮಾರು 800 ಜನ ಈ ಸಂಸತ್ ಅಧಿವೇಶನದಲ್ಲಿ ಭಾಗಿಯಾಗಲಿದ್ದು, 1000 ಜನರಿಗೆ ಊಟ ತಿಂಡಿ ವ್ಯವಸ್ಥೆ ಮಾಡಲಾಗಿದೆ ಎಂದು ಮಾತನಾಡಿದರು. ಈ ಸಂಸತ್ ಅಧಿವೇಶನದಲ್ಲಿ 3 ಭಾಷೆಗಳಿಗೆ ಪ್ರಾಮುಖ್ಯತೆ ನೀಡಲಾಗಿದ್ದು, ಕನ್ನಡ ಸೇರಿದಂತೆ ಇಂಗ್ಲಿಷ್ ಮತ್ತು ಹಿಂದಿ ಬಳಸಲಾಗುತ್ತದೆ ಎಂದು ತಿಳಿಸಿದರು.
ಈಗ ಈ ಒಂದು ಸಮಾರಂಭ ಸೆಪ್ಟೆಂಬರ್ ಅಕ್ಟೋಬರ್ಲಿ ನಡಿಬೇಕಿತ್ತು. ಸೆಪ್ಟೆಂಬರ್ ಅಕ್ಟೋಬರ್ ನಡಿಬೇಕಿತ್ತು. ಮೋದಿಯವರಿಗಾಗಿ ಮುಂದೆ ಹೋಗಿ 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 ಜನವರಿಗೆ ಬಂದಿದೆ. ಆದರೆ ಕಂಡೀಷನ್ ಹಾಕ್ಯಾರೆ. ಅದಕ್ಕೂ ಕೂಡ ನಮ್ಮಿಂದ ಅಧಿಕೃತವಾಗಿ ನಿಮಗೆ ಮಾಹಿತಿ ಬರದೆ ನೀವು ಎಲ್ಲೂ ಕೂಡ ಇದನ್ನು ಪ್ರಿಂಟ್ ಗಿಂಟ್ ಮಾಡಬಾರ್ದು, ಹಾಕಬಾರ್ದು ಅಂತ ಹೇಳಿದ್ದಾರೆ. ಆದ್ರಿಂದ ನಾವು ಅಲ್ಲಿ ಕಾಯ್ತೀವಿ. ಮುಂದೆ ನಮಗೆ 90% ಅವ್ರು ಬಂದೇ ಬರ್ತಾರೆ ಅಂತಕ್ಕಂತಹ ಒಂದು ಹೋಪ್ಸ್ ಇದೆ. ಇದ್ರ ಜೊತೆಗೆ ಈ ಸಮಾರಂಭಕ್ಕೆ ಇನಾಗ್ರೇಷನ್ ಮತ್ತು ವ್ಯಾಲಿಡೇಟರಿಗೆ ಎರಡಕ್ಕೂ ಕೂಡ ನಾವು ಕುಮಾರಸ್ವಾಮಿ ಅವರು ಒಪ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲೇ ಪ್ರೆಸ್ ಮೀಟ್ ಆದಾಗ ಬಂದು ಇನ್ವೈಟ್ ಮಾಡಿದ್ವಿ, ಅದೆರಡಕ್ಕೂ ಕೂಡ ಅವ್ರು ಬರ್ತಾ ಇದ್ದಾರೆ. ಆಮೇಲೆ ನಿರ್ಮಲಾ ಸೀತಾರಾಮನ್ ಬರ್ತಾ ಇದ್ದಾರೆ. ಆಮೇಲೆ ಲೋಕಲ್ ಎಲ್ಲ ಇರ್ತಕ್ಕಂಥ ಎಲ್ಲ MLAಗಳು, MLCಗಳು ಅವರೆಲ್ಲ ಬರ್ತಾ ಇದ್ದಾರೆ. ಬಹಳ ದೊಡ್ಡ ದಂಡೆ ನಮ್ಮ ಜೊತೆಗೆ ಇರುತ್ತೆ. ಜೊತೆಗೆ ಸುಮಾರು ಜನ ಮಹಿಳೆಯರು ಈಗಾಗಲೇ ನಾವು ಮಂತ್ರಿ ಆಗಬೇಕು ಮಂತ್ರಿ ಆಗಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. 56 ಜನಕ್ಕೆ ಮಂತ್ರಿಗಳನ್ನು ಮಾಡ್ತಿದ್ದೀವಿ. 12 ವಿವಿಧ ಪಕ್ಷಗಳಿದೆ. ಆ ಪಕ್ಷದ ಲೀಡರ್ ಆಗೋದಕ್ಕೆ ಎಲ್ಲ ಸಿದ್ಧತೆಯನ್ನು ನಡೆಸ್ತಾ ಇದ್ದಾರೆ. 4 ಬಿಲ್ಲನ್ನು ಅದರಲ್ಲಿ ಮಂಡನೆ ಮಾಡಲಿದ್ದೀವಿ ನಾವು. ಹಾಗೆ ಅನೇಕ ವಿಚಾರಗಳನ್ನು ಅಲ್ಲಿ ಚರ್ಚೆಗೆ ಬರುತ್ತೆ. ಆದರೆ ಒಂದು ತಿಳ್ಕೊಳ್ಳಿ, ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಎಲ್ಲೆಲ್ಲಿ ಶಾಲಾ ಕಾಲೇಜ್ ಇದೆಯೋ ಅಲ್ಲೆಲ್ಲ ಪ್ರತಿ ವರ್ಷ ಪಾರ್ಲಿಮೆಂಟ್ ಸೆಷನ್ ನಡೆಯುತ್ತೆ. ಆದರೆ ಅದು ಅವರ ಕಾಲೇಜಿಗೆ ಸೀಮಿತ ಅಥವಾ ಇನ್ನು ಓ ಯಾಕ್ರಪ್ಪ ಶಿಕ್ಷೆ ಯಾಕ್ರಪ್ಪ ನಮಗೆ? ನಾವು ನಿಂತ್ರೆ ನಮಗೆ. ಆಮೇಲೆ ಎಲ್ಲ ಕಡೆ ಮಾಡ್ತಾರೆ. ಮೊನ್ನೆ ಈ ತಿಂಗಳಲ್ಲೇ ಮೊನ್ನೆ ಆಯ್ತು ಒಂದು ಪಾರ್ಲಿಮೆಂಟ್.
ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ, PUC ವಿದ್ಯಾರ್ಥಿಗಳಿಗಿಂತ. ಅದೆಲ್ಲ ಕೇವಲ ಅರ್ಧ ದಿನ, ಕೆಲವು ಗಂಟೆಗಳ ಕಾಲ ನಡೀತಕ್ಕಂತಹ ಕಾರ್ಯಕ್ರಮ ಅದು. ಒಂದಿಂದಲೇ ಇನಾಗ್ರೇಷನ್ ಆಯ್ತು, ಎರಡು ಆಯ್ತು, ಅದು ಆಯ್ತು, ಇದು ಆಯ್ತು ಅಂದ್ರೆ ಅದು ಅರ್ಥ ಮಾಡ್ಕೊಳ್ಳಿ. ಮತ್ತು shivamogga ದಲ್ಲಿರ್ತಕ್ಕಂತಹ ಆ ಸಭಾಂಗಣ ಇದೆಯಲ್ಲ, ಮುನ್ಸಿಪಾಲಿಟಿ ಎದುರುಗಡೆ, ಅಲ್ಲಿ ನಡೆಸ್ತಕ್ಕಂಥ ಸಮಾರಂಭ. ಇದು ಹಂಗಲ್ಲ, ಇಂಡೋರ್ ಸ್ಟೇಡಿಯಂ ಪ್ರಯತ್ನ ಆಗ್ತಾ ಇದೆ, ಅಲ್ಲಿ ಅನೇಕ ತೊಂದರೆಗಳಿದೆ. ಅದ್ ಬಿಟ್ರೆ ದೊಡ್ಡ ಜಾಗ ಒಂದು ನೋಡ್ತಾ ಇದೀವಿ, ಕಸ್ತೂರಿಬಾ ಗರ್ಲ್ಸ್ ಕಾಲೇಜ್ ಆವರಣ. ಅಲ್ಲಿ ಭಾರಿ, ಯಾಕೆಂದ್ರೆ 800 ಜನ ಕೂತ್ಕೊಳ್ಳೋದಕ್ಕೆ, 800 ಜನ, 545 MPಗಳು, ಸಾರಿ ಲೋಕಸಭಾ ಮೆಂಬರ್ಸು, ಇನ್ನು 250 ಜನ ರಾಜ್ಯಸಭಾ ಮೆಂಬರ್ಸು, ಹತ್ತತ್ರ 800 ಆಯ್ತಾ? ಪ್ಲಸ್ ಅವರು ಇವರು ಅಂತೆಲ್ಲ ಸೇರಿ 1000 ಜನಕ್ಕೆ ಊಟ ತಿಂಡಿ ವ್ಯವಸ್ಥೆ, 5 ಊಟ, 2 ಬ್ರೇಕ್ಫಾಸ್ಟ್, ಗಂಟೆಗೊಮ್ಮೆ ಕಾಫಿ ಟೀ, ಸುಮಾರು 500 ರೂಪಾಯಿ ಬೆಲೆ ಬಾಳ್ತಕ್ಕಂಥ ಬ್ಯಾಗು, ಅದರೊಳಗಡೆ ಅನೇಕ ವಸ್ತುಗಳು, ಇದೆಲ್ಲವುದನ್ನು ಸೇರಿ ನಾವು ಕೊಡ್ತಾ ಕೇಳ್ತಾ ಇರೋದು ಕೇವಲ 500 ರೂಪಾಯಿ ಮಾತ್ರ ಅವರಿಗೆ. ಇದು ಯಾಕೆ ಹೇಳಿದೆ ಅಂದ್ರೆ, ದಯಮಾಡಿ ನಾನು ಈಗಲೇ ಹೇಳ್ತಾ ಇದ್ದೀನಿ, ಇಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನೀವು, ಯಾರೋ ಒಂದು ಹುಡುಗಿ ಇದ್ದಂಗೆ ಕಾಣುತ್ತೆ, ಅಮೃತ ಅಂತ ಇರ್ಲಿ, ಆಕೆಗೂ ಸೇರಿಸಿ ಹೇಳ್ಬಿಡ್ತೀನಿ, ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಗಸರನ್ನ ಈ ಪಾರ್ಲಿಮೆಂಟಿಗೆ ಸೇರಿಸ್ಬೇಕು, ಕಲಿಬೇಕು, ತಿಳ್ಕೊಳ್ಬೇಕು. ಯಾಕೆಂದ್ರೆ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಇರುತ್ತೆ ಇಲ್ಲಿ. ಏನಪ್ಪಾ ಅಂದ್ರೆ ಬಿಡೋದು, ಕರ್ಕೊಂಡು ಹೋಗೋದು, ಕರ್ಕೊಂಡ್ ಬರೋದು, ಅದು ನಿಮ್ಮ ವ್ಯವಸ್ಥೆ ನೀವು ಮಾಡ್ಕೋಬೇಕು ದಯವಿಟ್ಟು. ನಾವು ದ್ರೌಪದಿ ಮುರ್ಮು ಅವ್ರನ್ನ ಕರಿಬೇಕು ಅಂತ ಪ್ರಯತ್ನ ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಅದೆಲ್ಲ shivamogga ಜನತೆ ಮತ್ತು ಪಾರ್ಲಿಮೆಂಟ್ ಮೆಂಬರ್ಸ್ ಏನಿದ್ದಾರೆ ಕೂತಿರಲ್ಲ ಅಕ್ಕಪಕ್ಕ, ಇವರುಗಳ ಒಂದು ಅದೃಷ್ಟದ ಮೇಲೆ ಅದೆಲ್ಲ ನಿಂತ್ಕೊಂಡಿದೆ. ನಾವು ಪ್ರಯತ್ನ ಅಂತೂ ಮಾಡ್ತಿದ್ದೀವಿ, ಎಲ್ಲದಕ್ಕೂ ಬಿಡಲ್ಲ.
ಪಾರ್ಲಿಮೆಂಟ್ ಕನ್ನಡನ ಇಂಗ್ಲೀಷ್?
ಇದರಲ್ಲಿ 3 ಭಾಷೆನೂ ಇರುತ್ತೆ ಸರ್. ಶೇಕಡ 80 ಭಾಗ ಕನ್ನಡ, ಬಾಕಿ 20 ಭಾಗ ತಮ್ಮ ಟ್ಯಾಲೆಂಟ್ ಅನ್ನು ತೋರಿಸ್ಕೋಬೇಕು, ತಮ್ಮ ಶಕ್ತಿಯನ್ನು ತೋರಿಸ್ಕೋಬೇಕು ಅಂತ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾತಾಡ್ತಾರೆ.
ಇದೆ ನಮ್ಮ ಶಾಸ್ತ್ರಿ ಸರ್ದು ದೊಡ್ಡ ಕನಸು. ಯಾಕಂದ್ರೆ ಇದು ಮೊದಲನೇ ಮಹಿಳಾ ಸಂಸತ್ ಮಾಡ್ತಾ ಇಲ್ಲ ಯುವ.
ಇದೀಗ ಮತ್ತೊಮ್ಮೆ.